ಈ ವಿಡಿಯೋ ನೋಡ್ತಿರೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದು V A O ಎಕ್ಸಾಮ್ನ ಯಾರು ಬರೆಯೋಕೆ ಹೊರಟಿದ್ದಾರೆ ಅವರಿಗೋಸ್ಕರ ಮಾಡಿರೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಏನು ವಿ ಎ ಅಭ್ಯರ್ಥಿಗಳದ್ದು ಎಕ್ಸಾಮ್ ಬರೀತಾ ಎಕ್ಸಾಮ್ ನಡೀತಿದೆಯಲ್ಲ, ಕೆ ಪಿ ಎಸ್ ಅವ್ರ ಕಡೆಯಿಂದ ನಡೆಸ್ತಿದ್ದಾರಲ್ಲ, ಅದು ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ. ನೂರು ಅಂಕಗಳಿಗೆ ಇರುತ್ತೆ ಕಡ್ಡಾಯ ಕನ್ನಡ ಪರೀಕ್ಷೆ. ನೂರು ಅಂಕಗಳಲ್ಲಿ ಐವತ್ತು ಮಾರ್ಕ್ಸ್ನ ನೀವು ತೊಗೊಂಡು ಪಾಸ್ ಆಗಲೇಬೇಕು. ಪಾಸ್ ಆದರೆ ಮಾತ್ರ ನೆಕ್ಸ್ಟು ಅಕ್ಟೋಬರ್ಗೆ ಏನು ಅಕ್ಟೋಬರ್ ಇಪ್ಪತ್ತೇಳಕ್ಕೆ ಏನು ಎಕ್ಸಾಮ್ ಇರುತ್ತಲ್ಲ ಅದಕ್ಕೆ ನೀವು ಅರ್ಹರಾಗಿರ್ತೀರ. ಇಲ್ಲ ಅಂತಂದರೆ ನೂರು ಅಂಕದಲ್ಲಿ ಐವತ್ತು ಅಂಕ ನೀವು ಪಡೆದಿಲ್ಲ ಅಂತಂದರೆ ಈಗ ಸೆಪ್ಟೆಂಬರಲ್ಲಿ ಇಪ್ಪತ್ತೇಳರಲ್ಲಿ ನಡೆಯೋ ಎಕ್ಸಾಮಲ್ಲಿ ನೀವು ಅದಕ್ಕೆ ಅರ್ಹರಾಗಿರಲ್ಲ ಅಂತ ತಿಳಿಸಿದ್ದಾರೆ. ಈಗ ಅದಕ್ಕೆ ನೀವು ಸಕ್ ಈಗ ನೆಕ್ಸ್ಟು ಅಕ್ಟೋಬರ್ ಇಪ್ಪತ್ತೇಳಕ್ಕೆ ನೀವು ಎಕ್ಸಾಮ್ ಬರೀಬೇಕು ಅಂತಂದರೆ ಈಗ ಸೆಪ್ಟೆಂಬರ್ ಇಪ್ಪತ್ತೇಳರಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಏನಿರುತ್ತೆ ಅದರಲ್ಲಿ ಐವತ್ತು ಮಾರ್ಕ್ಸ್ ತೊಗೊಂಡು ಪಾಸ್ ಆಗಲೇಬೇಕು. ಇಲ್ಲ ಅಂತಂದರೆ ನೀವು ಅದಕ್ಕೆ ಎಕ್ಸಾಮ್ ಬರೆಯೋಕ್ಕಾಗಲ್ಲ. ನೆಕ್ಸ್ಟ್ ಅಕ್ಟೋಬರ್ ಎಕ್ಸಾಮಲ್ಲಿ ಅಕ್ಟೋಬರ್ ಇಪ್ಪತ್ತೇಳಕ್ಕೆ ಏನು ನಡೆಸ್ತಾರಲ್ವ ಅದಕ್ಕೆ ನೀವು ಅರ್ಹರಾಗಲ್ಲ. ಹಾಗಾಗಿ ನೀವು ನೀಟಾಗಿ ಇವಾಗ ಏನೇನು ಚೆನ್ನಾಗಿ ಪ್ರಿಪೇರ್ ಆಗಿ, ಚೆನ್ನಾಗಿ ಎಕ್ಸಾಮ್ಗೆ ಏನೇನು ಬೇಕು ಎಲ್ಲ ಪ್ರಿಪೇರ್ ಆಗಿ, ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಐವತ್ತು ಮಾರ್ಕ್ಸ್ ತೊಗೊಳೋದಕ್ಕೆ ಏನು ಬೇಕು ಅದನ್ನು ಪ್ರಿಪೇರ್ ಆಗಿ. ನೆಕ್ಸ್ಟ್ ಇದಕ್ಕೆ ಯಾವ ಬುಕ್ಸ್ನ ರೆಫರ್ ಮಾಡಬೇಕು ಅಂತ ನೋಡೋದಾದರೆ six to tenth government school books ಏನಿದೆಯಲ್ಲ ಕನ್ನಡ, ಅದ್ರ ಗ್ರಾಮರ್ ರೆಫರ್ನ ಮಾಡಿ. ಅದನ್ನು ಬಿಟ್ಟರೆ ಜಿ ರತ್ನಾಕರ್ ಅವ್ರದ್ದು ಮತ್ತು ಡಾಕ್ಟರ್ ಪಿ ಎಸ್ ನಾಗರಾಜ್ ಅವರ ಬುಕ್ಸ್ ರೆಫರ್ ಮಾಡಿದ್ರೆ ತುಂಬ ಒಳ್ಳೆಯದು. ಅದೇ ಇಷ್ಟು ರೆಫರ್ ಮಾಡ್ಕೊಳ್ಳಿ, ಇದಕ್ಕೆ ಚೆನ್ನಾಗಿ ಪ್ರಿಪೇರ್ ಆಗಿ. ಫಸ್ಟು ನೀವು ಈಗ ಏನು ಐವತ್ತು ಮಾರ್ಕ್ಸ್ ತೊಗೊಳೋದ್ರ ಕಡೆ ಗಮನ ಕೊಡಿ. ಐವತ್ತು ಮಾರ್ಕ್ಸ್ಗಿಂತ ಜಾಸ್ತಿ ತೊಗೊಳ್ಳಿ, ಕಡಿಮೆ ತೊಗೊಳಕ್ಕೆ ಹೋಗಬೇಡಿ. ಚೆನ್ನಾಗಿ ಪ್ರಿಪೇರ್ ಆಗಿ. ನೆಕ್ಸ್ಟ್ ಏನಾದ್ರು ಇನ್ಫಾರ್ಮೇಷನ್ ಇದ್ದರೆ ನಾನು ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.